ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 3 ಕೋಟಿಗೂ ಅಧಿಕ ವ್ಯವಹಾರ ಆಗಿದೆ ಎಂದು ಅಳಗವಾಡಿ ಹಿತರಕ್ಷಣಾ ಹೋರಾಟ ಸಮಿತಿಯಿಂದ ಧಾರವಾಡ ಜಿಲ್ಲಾಧಿಕಾರಿಗಳಿಗೆ ಹಾಗೂ ವಿವಿಧ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ನಂತರ ಮಾತನಾಡಿದ ಗ್ರಾಮದ ರೈತ ಹೋರಾಟಗಾರ ರಘುನಾಥ ನಡುವಿನಮನಿ, ನಮ್ಮ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸತತವಾಗಿ 9 ವರ್ಷಗಳಿಂದ ಹೋರಾಟ ಹಾಗೂ ಅಧಿಕಾರಿಗಳಿಗೆ, ಸಚಿವರಿಗೆ ಮತ್ತು ಶಾಸಕರಿಗೆ ಹಲವಾರು ಬಾರಿ ಮನವಿ ಮಾಡಿದರೂ ಕೂಡ ಮಾಜಿ ಕಾರ್ಯದರ್ಶಿ ಸಣ್ಣಮಕ್ತುಮಸಾಬ ನದಾಫ ಹಾಗೂ ಶಿವನಗೌಡ ಗದಿಗೆಪ್ಪಗೌಡ್ರ, ಎಸ್.ಜಿ. ಬಳಗಾನೂರ ಇವರ ಅಧಿಕಾರದ ವೇಳೆ 3 ಕೋಟಿ ರೂಪಾಯಿಗಳ ಭಾರಿ ಅವ್ಯವಹಾರ ನಡೆದಿದ್ದು, ಇನ್ನು ಅಡಿಟರ್ ಲೆಕ್ಕ ಮಾಡಿದಾಗ ನದಾಫರವರ ಮೇಲೆ ರೂ 2 ಕೋಟಿ 25 ಲಕ್ಷ ರೂಪಾಯಿ ಕಡಿಮೆ ಬಂದಿತ್ತು. ನಂತರ ಬಳಗಾನೂರ ಕಾರ್ಯದರ್ಶಿಯಾಗಿ ಬಂದ ಒಂದೇ ವರ್ಷದಲ್ಲಿ ಲೆಕ್ಕ ಮಾಡಿದಾಗ 25 ಲಕ್ಷ ರೂ.ಗಳು ಅವ್ಯವಹಾರವಾಗಿದೆ ಎಂದು ಲೆಕ್ಕ ಪರಿಶೋಧಕರು ವರದಿ ಕೊಟ್ಟಿದ್ದರು. ನಂತರ ತಮ್ಮ ರಾಜಕೀಯ ಸಂಪರ್ಕದಿಂದ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಂದ ಪ್ರಭಾವ ಬಳಸಿ ಯಾವುದೇ ತರಹದ ಲೆಕ್ಕ ಪರಿಶೋಧನೆ ಆಗದ ಹಾಗೆ ನೋಡಿಕೊಂಡು ಬರುತ್ತಿದ್ದಾರೆ ಎಂದು ದೂರಿದರು. ಆದಷ್ಟು ಬೇಗನೆ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಇನ್ನು ಅವ್ಯವಹಾರಕ್ಕೆ ಸಂಬಂಧಿಸಿದ ದಾಖಲಾತಿಗಳು ಮತ್ತು ಶೇರ್ ಹೋಲ್ಡರ್ಗಳ ದೂರುಗಳು ಕೂಡ ನಮ್ಮಲ್ಲಿ ಇವೆ. ಕೂಡಲೇ ತನಿಖೆ ಕೈಗೊಳ್ಳಬೇಕು. ಇನ್ನು ಒಂದು ವಾರದಲ್ಲಿ ಹೋರಾಟ ತೀವ್ರವಾಗುತ್ತದೆ ಎಂದು ಎಚ್ಚರಿಸಿದರು. ಇನ್ನು 15 ದಿನಗಳೊಳಗಾಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಗ್ರಾಮದ ರೈತರು ಹಾಗೂ ರೈತ ಸಂಘಟನೆಗಳಿಂದ ಹೋರಾಟ ಹಾಗೂ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಸಮಿತಿಯ ಅಧ್ಯಕ್ಷ ಫಕ್ಕೀರಗೌಡ ಬಮ್ಮನಗೌಡರ, ಶಂಕರಪ್ಪ ಕುರಹಟ್ಟಿ, ಶಿವಪ್ಪ ನಾಯ್ಕರ, ವಿಠ್ಠಲ ತಿರ್ಲಾಪುರ, ಡಿಎನ್ ಪಾಟೀಲ, ಎಂಎಸ್ ಪಾಟೀಲ, ಪ್ರಸನ್ನ ಕುರಹಟ್ಟಿ, ಸೋಮಶೇಖರ ಈರೇಶನವರ, ಕಲ್ಲಪ್ಪ ಶಿರಕೋಳ, ಮಂಜು ನಾಗಮ್ಮನವರ ಸೇರಿದಂತೆ ಅನೇಕ ರೈತರು ಭಾಗಿಯಾಗಿದ್ದ. ವರದಿ DC Guleda, JSK Kannada news, Navalgund.